ಟೆಸ್ಟ್ ಪಂದ್ಯದಲ್ಲಿ ಎರಡು ಇನ್ನಿಂಗ್ಸ್ಗಳಲ್ಲಿ ಶತಕ ಬಾರಿಸಿದ ಮೊದಲ ಆಟಗಾರರು ಆಸ್ಟ್ರೇಲಿಯಾದ ವಾರನ್ ಬಾರ್ಡ್ಸ್ಲೆ ಆಗಿದ್ದು, ಒಂದು ಸಾವಿರದ ಒಂಬೈನೂರ ಒಂಬತ್ತರ ಆಗಸ್ಟ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ನೂರ ಮೂವತ್ತಾರು ಮತ್ತು ನೂರ ಮೂವತ್ತು ರನ್ ಗಳಿಸಿದರು. ಆ ಸಮಯದಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಈ ಸಾಧನೆ ಎಪ್ಪತ್ತೇಳು ಆಟಗಾರರಿಂದ ತೊಂಬತ್ನಾಲ್ಕು ಬಾರಿ ಸಾಧಿಸಲಾಗಿದೆ. ಭಾರತದ ಸುನಿಲ್ ಗವಾಸ್ಕರ್ ಮತ್ತು ಆಸ್ಟ್ರೇಲಿಯಾದ ರಿಕಿ ಪಾಂಟಿಂಗ್ ಹಾಗೂ ಡೇವಿಡ್ ವಾರ್ನರ್ ಅವರು ಒಂದೇ ಪಂದ್ಯದಲ್ಲಿ ಮೂರು ಬಾರಿ ಎರಡು ಶತಕಗಳನ್ನು ಬಾರಿಸಿದ ಏಕೈಕ ಕ್ರಿಕೆಟಿಗರಾಗಿದ್ದಾರೆ. ಇನ್ನು ಹನ್ನೊಂದು ಆಟಗಾರರು ಈ ಸಾಧನೆಯನ್ನು ಎರಡು ಬಾರಿ ಮಾಡಿದಿದ್ದಾರೆ. ಇಂಗ್ಲೆಂಡ್ನ ಗ್ರಾಹಂ ಗೂಚ್ ಎರಡು ಇನ್ನಿಂಗ್ಸ್ಗಳಲ್ಲಿ ಶತಕ ಬಾರಿಸಿ ಪಂದ್ಯದ ಶ್ರೇಷ್ಠ ಒಟ್ಟು ನಾನೂರ ಐವತ್ತಾರು ರನ್ಗಳನ್ನು ಮಾಡಿದ್ದಾರೆ. ಮೊದಲ ಇನ್ನಿಂಗ್ಸ್ನಲ್ಲಿ ಮುನ್ನೂರ ಮೂವತ್ಮೂರು ಮತ್ತು ಎರಡನೇ ಇನ್ನಿಂಗ್ಸ್ನಲ್ಲಿ ನೂರ ಇಪ್ಪತ್ಮೂರು ರನ್ ಗಳಿಸಿದರು. ಈ ದಾಖಲೆ ಗಿನ್ನೆಸ್ ಬುಕ್ ಆಫ್ ರೆಕಾರ್ಡ್ಸ್ ನಲ್ಲಿ ಟೆಸ್ಟ್ ಪಂದ್ಯದಲ್ಲಿ ಆಟಗಾರನಿಂದ ಮಾಡಲಾದ ಅತ್ಯಧಿಕ ರನ್ಗಳು ಪುರುಷ ಎಂದು ದಾಖಲಾಯಿತು. ಅವರ ಈ ಸಾಧನೆಯನ್ನು ಒಂದು ಟ್ರಿಪಲ್ ಸೆಂಚುರಿ ಮತ್ತು ಒಂದು ಸೆಂಚುರಿ ಮಾಡುವ ಮೂಲಕ ಕುಮಾರ ಸಂಗಕ್ಕಾರ ಸಮಾನಿಸಿದರು, ಆದರೂ ಅಲ್ಪ ಸಂಖ್ಯೆಯಲ್ಲಿ. ಆರು ಇತರ ಆಟಗಾರರು ಒಂದು ಪಂದ್ಯದಲ್ಲಿ ಡಬಲ್ ಸೆಂಚುರಿ ಮತ್ತು ಒಂದು ಸೆಂಚುರಿ ಬಾರಿಸಿದ್ದಾರೆ. ಆಲನ್ ಬಾರ್ಡರ್ ಎರಡು ಇನ್ನಿಂಗ್ಸ್ಗಳಲ್ಲಿ ನೂರ ಐವತ್ತು ಅಥವಾ ಹೆಚ್ಚು ರನ್ ಮಾಡಿದ ಏಕೈಕ ಆಟಗಾರರು. ಶ್ರೀಲಂಕಾದ ಅರವಿಂದ ಡಿ ಸಿಲ್ವಾ ಇಬ್ಬರ ಇನ್ನಿಂಗ್ಸ್ನಲ್ಲಿ ನಾಟೌಟ್ ಇರುವ ಏಕೈಕ ಆಟಗಾರರು.